ಸರ್ ನಮಸ್ತೆ.
ಸರ್.
ಏನಪ್ಪ ಸ್ಪೆಷಲ್ ಅಂತಂದ್ರೆ, ಸರ್, ಚನ್ನಪಟ್ಟಣದೊಳಗಡೆ ಈ ಸ್ಯಾಟರ್ಡೆ, ಈ ಸಂಡೇ, ಈ ಶನಿವಾರ, ಈ ಭಾನುವಾರ ಎಲ್ಲರೂ ದಯವಿಟ್ಟು ಮೊಬೈಲ್ ಯಾರು ಕೈಲಿ ಇಟ್ಕೊಂಡಿದ್ದೀರಾ, ರೆಡ್ ಟ್ಯಾಗ್ ಅಂತ ಬ್ರ್ಯಾಂಡ್ ನೇಮು ಈಗಲೇ ಆನ್ಲೈನ್ ಅಲ್ಲಿ ಸರ್ಚ್ ಮಾಡಿ.
ಹಾಂ ಸರ್. ಹಾಂ ಸರ್.
600 ರೂಪಾಯಿ, 700 ರೂಪಾಯಿ ಇದೆ. ಬಟ್ ನಮ್ಮ ಚನ್ನಪಟ್ಟಣದೊಳಗಡೆ ಶನಿವಾರ, ಭಾನುವಾರ ಮಾತ್ರ ಒಂದು ದೊಡ್ಡ ಡಮಾಕ ಕೊಡ್ತಾ ಇದೀವಿ. ರೀಸನ್ ಏನಕ್ಕಪ್ಪ ಅಂತಂದ್ರೆ, ಅಲ್ಲಿ ತುಂಬಾ ಜಾತ್ರೆಗಳು ನಡೀತಾ ಇದೆ. ಯಾರ್ಯಾರು 6, 7, 8 ಅಂತ ಕೊಡ್ತಾ ಇದಾರೆ, ಲೋಕಲ್ ಲೆಗಿನ್ಸ್ ಕೊಡ್ತಾ ಇದಾರೆ. ನಾವು ಬ್ರ್ಯಾಂಡ್ ಲೆಗಿನ್ಸ್ನೇ ಎಷ್ಟು ಕೊಡ್ತಾ ಇದೀರಾ ಅಂದ್ರೆ ಶಾಕ್ ಆಗ್ತೀರಾ ಸರ್.
ಹಾಂ ಸರ್.
1000 ರೂಪಾಯಿಗೆ ಎಂಟು ಲೆಗಿನ್ಸ್ ಕೊಡ್ತಾ ಇದೀವಿ ಸರ್.
ಏನು ಸರ್, 1000 ರೂಪಾಯಿಗೆ?
ಹೌದು ಸರ್, ಆನ್ಲೈನ್ ಅಲ್ಲಿ 600 ರುಪೀಸ್ ಇದೆ ಒಂದು ಲೆಗಿನ್ಸ್.
ಹಾಂ ಸರ್.
ದಯವಿಟ್ಟು ಯಾರು ವೀಕ್ಷಕರು ನೋಡ್ತಾ ಇದ್ದೀರಾ, ಒಂದ್ಸರಿ ನಮ್ಮ ಚನ್ನಪಟ್ಟಣ LR creation ಬ್ರಾಂಚ್ಗೆ ವಿಸಿಟ್ ಮಾಡಿ.
ಸರ್.
ಆದಷ್ಟು ಬೇಗ 1000ಕ್ಕೆ ಎಂಟು ಲೆಗಿನ್ಸ್, ರೆಡ್ ಟ್ಯಾಗ್ ಬ್ರ್ಯಾಂಡ್ ಇರೋಂಥದ್ದು ಬಂದು ತಗೋಬೇಕು ಅಂತ ರಿಕ್ವೆಸ್ಟ್ ಮಾಡ್ತಾ ಇದೀನಿ ಸರ್ ಎಲ್ಲ.
ಈ ಶನಿವಾರ, ಭಾನುವಾರ ಅಲ್ಲ?
ಈ ಶನಿವಾರ, ಭಾನುವಾರ ಸರ್, ಹೌದು.